The world Kannada. ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಆತ್ಮೀಯರೇ, ಎಲ್ರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವೆಲ್ಲರೂ ಜನಗಣಮನ ಅಧಿನಾಯಕ ಜಯ ಅಂತ ಹೇಳಿ ಸ್ವಾತಂತ್ರ್ಯೋತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ದೇಶದ ಏಕತೆ ಮತ್ತು ಗೌರವದ ಸಂಕೇತವಾಗಿರುವ ರಾಷ್ಟ್ರಧ್ವಜದ ಬಗ್ಗೆ ಅರಿವನ್ನು ಬೆಳೆಸಿಕೊಂಡು ಅದರ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು ದೇಶದ ಪ್ರಜೆಗಳಾದ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ರಾಷ್ಟ್ರಧ್ವಜದ ಇತಿಹಾಸವನ್ನು ನಾವು ನೋಡಿದಾಗ ಪ್ರಪ್ರಥಮ ಬಾರಿಗೆ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾರೆ. ನಮ್ಮ ರಾಷ್ಟ್ರಕ್ಕೆ ರಾಷ್ಟ್ರಧ್ವಜದ ಅಗತ್ಯತೆ ಇದೆ ಅಂತ ಹೇಳಿ ತಿಳಿಸ್ತಾರೆ. ಇದಾದ ನಂತರ ಹಲವರ ಅನಿಸಿಕೆ ಅಭಿಪ್ರಾಯಗಳನ್ನು ಒಗ್ಗೂಡಿಸಿ ವಿನ್ಯಾಸಕ ಪಿಂಗಳಿ ವೆಂಕಯ್ಯ ಅವರು ವಿನ್ಯಾಸಗೊಳಿಸಿದ ಧ್ವಜವನ್ನು ಸಂವಿಧಾನ ಸಭೆಯು ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಂದು ಅಂಗೀಕರಿಸಿದ್ದು, ಸ್ವರಾಜ್ ಧ್ವಜ ಅಥವಾ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಧ್ವಜದ ಆಧಾರದ ಮೇಲೆ ಇದನ್ನು ವಿನ್ಯಾಸ ಮಾಡಲಾಗಿದೆ. ರಾಷ್ಟ್ರೀಯ ಧ್ವಜವನ್ನು ತ್ರಿವರ್ಣ ಎಂದು ಕರೆಯುತ್ತಿದ್ದು ಕ್ರಮವಾಗಿ ಮೇಲಿಂದ ಕೆಳಕ್ಕೆ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳನ್ನು ಹೊಂದಿದೆ. ಅದರ ಮಧ್ಯದಲ್ಲಿ ಅಶೋಕ ಚಕ್ರ ಎಂದು ಕರೆಯಲ್ಪಡುವ ಚರಕವಿದೆ. ಕೇಸರಿ ಬಣ್ಣ ತ್ಯಾಗ, ಬಿಳಿ ಬಣ್ಣ ಶಾಂತಿ ಹಾಗೂ ಹಸಿರು ಬಣ್ಣವು ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ. ಇಪ್ಪತ್ನಾಲ್ಕು ಕಡ್ಡಿಗಳೊಂದಿಗೆ ಇರುವ ಅಶೋಕ ಚಕ್ರ ಕರ್ತವ್ಯದ ಚಕ್ರದ ಸಂಕೇತವಾಗಿ ಸ್ವದೇಶಿ ಮನೋಭಾವವನ್ನು ಪ್ರತಿನಿಧಿಸುತ್ತದೆ. ಇನ್ನು ನಮ್ಮ ರಾಷ್ಟ್ರಧ್ವಜದ ಮಹತ್ವವನ್ನು ನೋಡೋದಾದರೆ, ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸೋದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಕರ್ತವ್ಯವಾಗಿದೆ. ದೇಶದ ಒಳಿತಿಗಾಗಿ ಅದರಲ್ಲಿರುವ ಸಂದೇಶಗಳನ್ನು ಅನುಸರಿಸುತ್ತೇವೆ. ದೇಶದ ಹಾಗೂ ರಾಷ್ಟ್ರಧ್ವಜದ ಗೌರವವನ್ನು ಕಾಪಾಡಲು ಬದ್ಧರಾಗುವ ಜೊತೆಗೆ ಜಗತ್ತಿನ ಅಗ್ರಸ್ಥಾನದಲ್ಲಿ ಏರಿಸಲು ಸರ್ವ ವಿಧದಲ್ಲಿ ಬದ್ಧರಾಗಿದ್ದು, ಇದು ನಮ್ಮ ದೇಶದ ಪರಂಪರೆ ಎಂಬ ಅರಿವು ನಮಗೆಲ್ಲರಿಗೂ ಇದೆ. ಏಕೆಂದರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾರತದ ಕಡೆ ಮುಖ ಮಾಡಿದ್ದು, ಭಾರತೀಯ ಸಂಸ್ಕೃತಿಯ ಕಡೆ ಒಲವು ಜಾಸ್ತಿ ಆಗ್ತಾ ಇದೆ. ನಮ್ಮ ದೇಶವನ್ನು ಸಾಂಸ್ಕೃತಿಕವಾಗಿ ಹಾಗೂ ನಮ್ಮಲ್ಲಿರುವ ವೈವಿಧ್ಯತೆಯಲ್ಲಿ ಏಕತೆ ಎಂಬ ಸೂತ್ರದ ಫಲವಾಗಿ ವಿಶ್ವನಾಯಕನಾಗಿ ಪರಿಗಣಿಸುತ್ತವೆ. ಇಂತಹ ಉಜ್ವಲ ಅವಕಾಶವನ್ನು ನಮ್ಮ ದೇಶ, ನಮ್ಮ ರಾಷ್ಟ್ರಧ್ವಜ ನಮಗೆ ಕಲ್ಪಿಸಿದೆ. ಜಗತ್ತಿನ ಎಲ್ಲ ರಾಷ್ಟ್ರದ ಧ್ವಜದಂತೆ ನಮ್ಮ ರಾಷ್ಟ್ರಧ್ವಜವು ಜಗತ್ತಿನಾದ್ಯಂತ ತನ್ನದೇ ಆದ ಅಸ್ತಿತ್ವವನ್ನು ಹೊಂದಿದೆ. ಭಾರತೀಯರು ಎಲ್ಲೇ ಇರಲಿ, ಜಗತ್ತಿನ ಯಾವುದೇ ದೇಶದಲ್ಲಿ ವಾಸ್ತವ್ಯ ಹೊಂದಿದ್ದರೂ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದಂದು ಹಾಗೂ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಂದು ಹಬ್ಬವನ್ನಾಗಿ ಆಚರಿಸಿ ಸಂಭ್ರಮಿಸುವುದನ್ನು ನಾವು ನೋಡಿದ್ದೇವೆ. ಹೀಗಾಗಿ ಹಲವು ದೇಶಗಳಲ್ಲಿ ಅನಿವಾಸಿ ಭಾರತೀಯರ ಹೆಸರಲ್ಲಿ ಸಂಘಗಳು ಅಸ್ತಿತ್ವಕ್ಕೆ ಬಂದಿದೆ.
ಇವುಗಳ ನೇತೃತ್ವದಲ್ಲಿ ವಿದೇಶದಲ್ಲಿಯೂ ನಮ್ಮ ದೇಶದ ಸಾಂಸ್ಕೃತಿಕ ಆಚರಣೆಗಳು, ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸಲ್ಪಡುತ್ತವೆ. ಭಾರತೀಯರು ಸ್ವದೇಶದಲ್ಲಿ ಮಾತ್ರ ಅಲ್ಲದೆ ವಿದೇಶಗಳಲ್ಲೂ ಕೂಡ ತಮ್ಮ ಕೌಶಲ್ಯ ಪ್ರತಿಭೆಗಳನ್ನು ಪ್ರದರ್ಶಿಸುತ್ತಾ ಸಾಧನೆಯ ಮೈಲುಗಲ್ಲನ್ನು ಏರುವುದರ ಜೊತೆಗೆ ಜಗತ್ತಿಗೆ ಹಲವು ಕೊಡುಗೆಗಳನ್ನು ನೀಡಿದ್ದಾರೆ. ಹೀಗಾಗಿನೇ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಹಾಗೂ ಸಭೆ ಸಮಾರಂಭಗಳಲ್ಲಿ ನಮ್ಮ ರಾಷ್ಟ್ರಧ್ವಜಕ್ಕೆ ಮನ್ನಣೆ ದೊರೆತಿದೆ. ಮಹಾತ್ಮ ಗಾಂಧೀಜಿಯವರು ಪ್ರಾರಂಭಿಸಿದ ವಿಶೇಷವಾಗಿ ಕೈಯಿಂದ ನೂಲುವ ಬಟ್ಟೆಯನ್ನು ಉಪಯೋಗಿಸಿ ರಾಷ್ಟ್ರಧ್ವಜವನ್ನು ತಯಾರಿ ಮಾಡಲಾಗುತ್ತೆ. ರಾಷ್ಟ್ರಧ್ವಜವನ್ನು ತಯಾರಿಸಲು ಖಾದಿ ಬಟ್ಟೆ ಬಳಕೆ ಕಡ್ಡಾಯವಾಗಿದೆ. ಖಾದಿಯ ಬದಲಿಗೆ ಇತರ ಬಟ್ಟೆಗಳ ಧ್ವಜ ಬಳಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದ್ದು, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಎಲ್ಲ ಉತ್ಪಾದನಾ ಪ್ರಕ್ರಿಯೆ ಮತ್ತು ವಿನ್ಯಾಸದ ವಿಶೇಷಣಗಳನ್ನು ನಿರ್ವಹಿಸುತ್ತದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಧ್ವಜದ ಬಳಕೆ ಹೆಚ್ಚಾಗಿ ಕಂಡುಬರ್ತಾ ಇತ್ತು. ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ನಂತರ ಹಲವು ದಿನಗಳ ತನಕ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಕಡೆ ರಾರಾಜಿಸುತ್ತಿದ್ದ ಪ್ಲಾಸ್ಟಿಕ್ ಧ್ವಜ ನಂತರ ಅದು ಕಸದ ಬುಟ್ಟಿಗೆ ಸೇರ್ತಿತ್ತು. ಹೀಗಾಗಿ ಇವುಗಳ ಬಳಕೆನ ತಡೆಗಟ್ಟುವ ಅನಿವಾರ್ಯತೆ ಬಂದೊದಗಿತ್ತು. ಹೀಗಾಗಿ ಪ್ಲಾಸ್ಟಿಕ್ ಧ್ವಜಗಳ ಬಳಕೆ ಈಗ ಸ್ವಲ್ಪ ಕಮ್ಮಿಯಾಗಿ ಬಟ್ಟೆಯ ಧ್ವಜಗಳನ್ನು ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ಇನ್ನಾದರೂ ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸೋದು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರದೆ ಅದು ನಮ್ಮ ದಿನನಿತ್ಯದ ಕರ್ತವ್ಯವಾಗಿರಲಿ. ಹಬ್ಬ ಹರಿದಿನ, ಸ್ವಾತಂತ್ರ್ಯೋತ್ಸವದಂದು ಮಾತ್ರ ನಾವು ರಾಷ್ಟ್ರಧ್ವಜನ ನೆನಪು ಮಾಡಿಕೊಳ್ಳದೆ ಪ್ರತಿನಿತ್ಯವೂ ಅದು ನಮ್ಮ ಭಕ್ತಿಯಾಗಿರಲಿ. ಅನುದಿನವೂ ನಮ್ಮನ್ನು ಹೊತ್ತ ಭಾರತಾಂಬೆಗೆ, ರಾಷ್ಟ್ರಧ್ವಜಕ್ಕೆ ಭಕ್ತಿ ಹಾಗೂ ಶ್ರದ್ಧೆಯಿಂದ ಕೂಡಿದ ನಮನ ಸಲ್ಲಿಸುವುದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಬೇಕಾಗಿದೆ. ಈ ದಿಶೆಯಲ್ಲಿ ನಮ್ಮ ದೇಶಕ್ಕೆ ಹಾಗೂ ರಾಷ್ಟ್ರಧ್ವಜಕ್ಕೆ ನಮನ ಸಲ್ಲಿಸೋದು ನಮ್ಮ ಪ್ರತಿನಿತ್ಯದ ಕರ್ತವ್ಯವಾಗಲಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.